ಎರಡು ಲಕ್ಷ ಇದೇ ಸಾರಿ ನಾವು ಎರಡು ಲಕ್ಷ ಗೆಲ್ಲಬೇಕಾಯ್ತು ನಮ್ಮವ್ರಿಗೆ ಮೋಸ ಮಾಡಿದ್ರು ಅವನ ಮಹೇ ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೊಳ್ಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಆಯ್ಕೆ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದ್ರ ಅವನ ಬಗ್ಗೆ ಮಾಡಿ ದೂರು ನೀಡ್ತೀವಿ ಅವಶ್ಯಕ ಗೊಂದಲ ಸೃಷ್ಟಿ ಮಾಡುವಂಥ ಪ್ರಯತ್ನ ನಮ್ಮ ವಿರೋಧಿಗಳು ಮಾಡುವಂಥ ಪ್ರಯತ್ನ ಮಾಡಿದ್ರು ಬಹಳಷ್ಟು ಚುನಾವಣೆ ಪೂರ್ವದಲ್ಲಿ ಗೊಂದಲಮಯವಾಗಿತ್ತು ಚಿಕ್ಕೋಡಿ ಅಂದ್ರೆ ಜಾತಿ ಧರ್ಮ ಭಾಷೆ ಎಲ್ಲರೂ ಸುತ್ತಾಗ್ತಾ ಇತ್ತು ಬಹಳಷ್ಟು ಚುನಾವಣೆ ಪೂರ್ವದಲ್ಲಿ ಗೊಂದಲಮಯವಾಗಿತ್ತು ಚಿಕ್ಕೋಡಿ ಅಂದ್ರೆ ಜಾತಿ ಧರ್ಮ ಭಾಷೆ ಎಲ್ಲರೂ ಸುತ್ತಾಗ್ತಾ ಇತ್ತು ಸೊ ಇಲ್ಲಿ ಅಕ್ಕ ಅನ್ನೋ ಪ್ರಶ್ನೆ ನೂರ ಚುನಾವಣೆ ಅಭಿವೃದ್ಧಿ ದೃಷ್ಟಿ ಮಾಡದೆ ಅನಾವಶ್ಯಕ ಗೊಂದಲ ಸೃಷ್ಟಿ ಮಾಡುವಂಥ ಪ್ರಯತ್ನ ನಮ್ಮ ವಿರೋಧಿಗಳು ಮಾಡುವಂತ ಪ್ರಯತ್ನ ಮಾಡಿದರು ಅವರು ಕೂಡ ಜನಗೆ ಜನ ಅದಕ್ಕೆ ಮನ್ನಣೆ ಕೊಟ್ಟಿಲ್ಲ ಯಾರು ಕೆಲಸ ಮಾಡಿದ್ವಿ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಮಾಡುವಂಥ ಸಾಧನೆ ಗ್ಯಾರಂಟಿ ಇವೆಲ್ಲ ಒಳಗೊಂಡು ಇವತ್ತು ಜನ ಏನು ಹೇಳಿದ್ರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಿಯಾಂಕಾಗೆ ಆಶೀರ್ವಾದ ಮಾಡಿದ್ದಾರೆ ಖಂಡಿತ ಸಿಕ್ಕಿದೆ ಒಂದು ಏನೋ ಕಡಿಮೆ ಏನಲ್ಲ ಯಾಕಂದ್ರೆ ಬೇರೆ ಕಡೆ ನೋಡಿದ್ರೆ ಒಂದು ಲಕ್ಷ ಬಹಳ ದೊಡ್ಡ ಅಂತರ ಅದು ಯಾಕಂದ್ರೆ ಬೇರೆ ಅಂತ ಅಂತ ಘಟಾನುಘಟಿಗಳು ಸೋತಿದ್ದಾರೆ ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ ನಮ್ಮಲ್ಲಿ ಆಗಿದೆ ಸೊ ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸೋ ಪ್ರಯತ್ನ ಮಾಡೋರು ಕಡಿಮೆ ಕಡಿಮೆ ಆಗಿರೋದು ಹತ್ತನಿಯಲ್ಲಿ ಆಗಿದೆ ಒಂದೇ ಆಗಿರೋದು ಹತ್ತನಿಯಲ್ಲಿ ಬಂದೇ ಅಲ್ಲಿ ಹೊಸದಾಗಿ ಬಂದಂಥ ಬಿ ಜೆ ಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ದೃಷ್ಟಿ ಮುಂಚಿನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು ಅದು ನಮಗೆ ಗೊತ್ತಿತ್ತು ಯಾಕಂದ್ರೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡಿದ್ರೆ ಅವರು ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು ಯಾರು ಕೂಡ ನಮ್ಮ ಹಳೆ ಕಾಂಗ್ರೆಸ್ಗರ್ ಏನಿದ್ರು ಪತ್ತನಿಯಲ್ಲಿ ಅವರು ಮನಸ್ಪೂರ್ವಕವಾಗಿ ಮಾಡಿದ್ದಾರೆ ಹೀಗಾಗಿ ಅಂಥವ್ರೊಂದು ಏಳು ಸಾವಿರ ಮೈನಸ್ ಆಗಿದ್ದಷ್ಟೇ ಅವ್ರು ನಮ್ಮ ಲೀಡ್ಗೆ ಏನಾದೇನ ಬಾಧಕ ಆಗಿಲ್ಲ ಟೆಕ್ಜಿಟ್ವೆಂಟಿ ಮೊದಲೇ ಎಲ್ಲರೂ ಸುಳ್ಳು ಅಂತ ಹೇಳ್ತಾದ್ರು ಸುಳ್ಳು ಸಾಬೀತಾಗಿದೆ ಜನರನ್ನ ದಿಕ್ ತಪ್ಪಿಸಲಿಕ್ಕೆ ಕೆಲವು ಮೀಡಿಯಾಗಳು ಪ್ರಯತ್ನ ಮಾಡಿದ್ವಿ ಯಾರು ಸತ್ಯ ಸತ್ಯನೇ ಇರ್ತದೆ ಸತ್ಯವರೆಗೆ ಬಂದಿದೆ ಜನ ನಿರೀಕ್ಷೆ ಮಾಡಿದ್ರೆ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೀವಿ ಈ ಸಾರಿ ಒಂದು ಲಕ್ಷ ಗೆದ್ದಿದ್ದೀವಿ ಮುಂದಿನ ಸಾರಿ ಟಾರ್ಗೆಟು ಎರಡು ಲಕ್ಷ ಇನ್ನೂ ಇನ್ನೂ ಐದು ವರ್ಷ ಇದೆ ಈಗ ಹೇಳ್ತೀನಿ ಎರಡು ಲಕ್ಷ ಇದೇ ಸಾರಿನ ಎರಡು ಲಕ್ಷ ಗೆಲ್ಲಬೇಕಾಯ್ತು ನಮ್ಮವ್ರಿಗೆ ಮೋಸ ಮಾಡಿದ್ರು ಅವನ ಮಹೇ ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೋಳಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದ ತ ಅವನ ಬಗ್ಗೆ ಮಾಡಿ ದೂರು ನೀಡ್ತೀವಿ ಇನ್ನು ಕೆಲವರು ನಮ್ಮವರೇ ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ ಮುಂದಿನ ಸಾರಿ ನಮಗೇನೋ ಗೊತ್ತಿಲ್ಲದೆ ನಾವು ಬ್ಲ್ಯಾಂಡಾಗಿ ಚುನಾವಣೆ ಮಾಡೋದು ನಮ್ಗೆ ಕೆಲವು ಎಲ್ಲ ಗೊತ್ತಾಗುತ್ತಿಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರೆ ನಮ್ಮವರೇ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ ಮತ್ತು ಯಾರು ವಿರೋಧ ಮಾಡಿದಾರ ಅಲ್ಲಿ ಕೂಡ ನಮ್ಮದೇ ಅಂತ ಸಂಘಟನೆ ಮಾಡಲಿಕ್ಕೆ ಸ್ವಂತ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ದಾಖಲೆ ಆಗಿದೆ ಉಮೆಣ್ಣದಲ್ಲಿ ಅತಿ ಕಡಿಮೆ ಕಣಿಮೆ ಆಗಿದ್ದಾರೆ ಅದು ಶ್ರೇಯಸ್ಸ ಚಿಕ್ಕೋಡಿ ಚಿಕ್ಕೋಡಿ ಮತ್ತಾರಿ ಸೇರ್ತೈತೆ ಕರ್ನಾಟಕ ಸೇರ್ತೈತೆ ಸೊ ಅಂತ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಆ ಅವಕಾಶನ ಅವರ ರೀತಿಯಿಂದ ಸದುಪಯೋಗ ಮಾಡ್ತಾರೆ ಈ ಭಾಗದ ಜನತೆಗಂತ ನಮ್ಮ ಭರವಸೆ ಇದೆ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಮಾಡ್ತೀವಿ ನಂದೇನಿಲ್ಲ ನಾವು ಮುಂಚೆಯಿಂದ ಇಲ್ಲೇನೆ ಹೊಸದಲ್ಲ ಅದ ನಿಪ್ಪಾಣಿ ಓಡ್ತೀವಿ ಚಿಕ್ಕೋಡಿಗೆ ಹೋಗ್ತೀವಿ ರಾಯಬಾ ಕುಡ್ಚಿ ಎಲ್ಲ ಕಡೆ ಹತ್ತ ನೀವು ಓಡಾಡ್ತಿರ್ತೀವಿ ಹೀಗಾಗಿ ಏನು ಹೊಸದಲ್ಲ ಈಗ ನಾವು ಆಯ್ಕೆ ಆಗುತ್ತೆ ಮುಂಚೆನೇ ಈ ಭಾಗದ ನೀರಾವರಿ ಕಾಲುವೆಗಳ ಬಗ್ಗೆ ವೀಕ್ಷಣೆ ಮಾಡ್ತಾ ಇದೀವಿ ನೀರು ಎಲ್ಲಿಗೆ ಹರಿಸ್ಬೇಕು ಯಾವ ರೀತಿ ಪ್ಲಾನ್ ಅನ್ನು ಈಗಾಗಲೇ ಮಾಡ್ತಾ ಇದ್ದೀವಿ ಸೊ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೀವಿ ಖಂಡಿತವಾಗಿ